ಹೆಣ್ಣು ಹೊನ್ನು ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗ್ಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ, ಹೀಗೆ ಏನಿರುತ್ತೋ ಏನೋ. ಆಗಬಾರದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಈ ಹೊತ್ತಿನ ವಿಶೇಷ I Spice Aishu. ನಾನು ಕೀರ್ತಿಶ್ರೀ. ಹಲವಾರು ಮಹಿಳೆಯರಿಗೆ ವಂಚಿಸೋ ಪುರುಷರ ಕುರಿತು ಕೇಳಿದ್ದೀವಿ, ನೋಡಿದ್ದೀವಿ. ಈಗ ಮಹಿಳೆಯರ ಸರದಿ ಶುರುವಾದಂತಿದೆ. ಕೆಲವೇ ದಿನಗಳ ಹಿಂದೆ ದೊಡ್ಡಬಳ್ಳಾಪುರದಲ್ಲಿ ಮಹಿಳೆಯೊಬ್ಬಳು ಪುರುಷರಿಗೆ ವಂಚಿಸಿದ್ಲು. ಆ ಘಟನೆ ಮಾಸೋ ಮುನ್ನವೇ ಅಂತಹುದೇ ಮತ್ತೊಂದು ಪ್ರಕರಣ dharwad ದಲ್ಲಿ ನಡೆದಿದೆ. ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡ್ತಿದ್ದ ಮಾಯಾಂಗನೆ ಹಲವು ಪುರುಷರಿಗೆ ವಂಚಿಸಿದ್ದಾಳೆ. ಏನಿದು ಪ್ರಕರಣ ಅಂತ ನೀವೇ ನೋಡಿ.
ಹಿಡಿಯಿರಿ, ಬಿಡಬೇಡಿ ಆಕೆಯನ್ನ, ಓಡಿ ಹಿಡಿದುಕೊಳ್ಳಿ ಹಿಡಿದುಕೊಳ್ಳಿ ಅಂತಿರೋ ಮಹಿಳೆಯರು. ಸಿಕ್ಕಿಬಿದ್ದ ಯುವತಿಗೆ ಗೂಸಾ ಕೊಟ್ಟ ಮಹಿಳೆಯರು. ಪ್ರಿಯತಮನನ್ನ ನೋಡಲು ಬಂದಿದ್ದವಳನ್ನ ಕರೆದೊಯ್ಯುತ್ತಿರೋ ಪೊಲೀಸರು. ಈ ದೃಶ್ಯಗಳು ಕಂಡುಬಂದಿದ್ದು dharwad ದ ಜಿಲ್ಲಾಸ್ಪತ್ರೆಯ ಬಳಿ. ಇದಕ್ಕೆ ಕಾರಣ ವಂಚನೆಗೆ ಒಳಗಾಗಿ ವಿಷ ಸೇವಿಸಿ ಆಸ್ಪತ್ರೆ ದಾಖಲಾಗಿರೋ ಯುವಕ. ಆ ಯುವಕನಿಗೆ ವಂಚನೆ ಮಾಡಿರೋ ಯುವತಿ.
ಅವನ ಹೆಸರು ಹೇಳ್ಬೇಕ್ರಿ ನೀವು. ಹಾ, ಹೇಳ್ರಿ ಹೇಳ್ರಿ ಹೇಳ್ರಿ, ಅವ ಬರ್ಬೇಕು ಮತ್ತೆ. ಹಾ, ಹೇಳ್ರಿ, ಅವ್ರ ಹೆಸರು ಹೇಳ್ರಿ. ನೀವು ಎಷ್ಟೆಷ್ಟು ರೊಕ್ಕ ಕೊಟ್ಟಿರಿ, ಎಷ್ಟೆಷ್ಟಿಲ್ಲ ಹೇಳ್ರಿ. ಅಲ್ಲಿ ಹೇಳ್ರಿ, ಅದನ್ನ ಬಿಡ್ರಿ ಅದನ್ನ. ಹಾ.
ಪೆಟ್ರೋಲ್ ಹಾಕುತ್ತಲೇ ಯುವಕರಿಗೆ ಬೀಸಿದ್ದಳು ಬಲೆ. ಮದುವೆಯಾಗುತ್ತೇನೆ ಎಂದು ಮಾಡಿದ್ಲಂತೆ ಮೋಸ. ಈ ದೃಶ್ಯದಲ್ಲಿ ಕಾಣುತ್ತಿರೋ ಯುವತಿಯ ಹೆಸರು ಐಶ್ವರ್ಯ ಅಂತ. dharwad ನಗರದ ನಿವಾಸಿ. ಪೆಟ್ರೋಲ್ ಬಂಕ್ ಒಂದರಲ್ಲಿ ಕೆಲಸ ಮಾಡ್ತಿದ್ದ ಐಶ್ವರ್ಯ ಅಲ್ಲಿಗೆ ಪೆಟ್ರೋಲ್ ಹಾಕಿಸಿಕೊಳ್ಳಲು ಬರುತ್ತಿದ್ದ ಯುವಕರಿಗೆ ಗಾಳ ಹಾಕ್ತಿದ್ಲಂತೆ. ಈಕೆಗಿರೋ ಹೆಸರುಗಳಲ್ಲಿ ಐಶ್ವರ್ಯ ಕೂಡ ಒಂದು. ಇನ್ನು ಎರಡು ಮೂರು ಹೆಸರುಗಳಿವೆ ಅಂತ ಗೊತ್ತಾಗಿದೆ. ಹೀಗೆ ಪೆಟ್ರೋಲ್ ಬಂಕ್ಗೆ ಬರ್ತಿದ್ದ ಯುವಕರೇ ಈಕೆಗೆ ಮಿಕಗಳು. ಈಕೆಗೆ ಈಗಾಗಲೇ ಮದುವೆಯಾಗಿ ಮಗು ಕೂಡ ಇದೆ. ಮಗು ಇದ್ರೂ ಮೊದಲ ಗಂಡನಿಂದ ನನಗೆ ವಿಚ್ಛೇದನ ಸಿಕ್ಕಿದೆ, ನಿನ್ನನ್ನೇ ಮದುವೆಯಾಗ್ತೀನಿ ಅಂತ ಮೂರ್ನಾಲ್ಕು ಜನರಿಗೆ ವಂಚನೆ ಮಾಡಿದ್ದಾಳೆ ಅನ್ನೋ ಆರೋಪ ಕೇಳಿ ಬಂದಿದೆ.
ಮದ್ವೆ ಮೂರನೇದು ನನಗೆ ಕನ್ಫರ್ಮ್ ರೀ ಅದು. ಒಂದು ಹುಡುಗ ಬಂದ, ಓಡ್ ಓಡ್ಕೊಂತ ಹೋದ್ರಿ ಅವ. ಅವನು ಕೇಸಾಗಿ ಅಲ್ಲಿ ಟೌನ್ ಸ್ಟೇಷನ್ಗೆ ಹೋಗ್ಯಾರ ರೀ. ಅವನು ಕರ್ಕೊಂಡು ಹೋಗ್ಯಾರ. ಇವ ಎಣ್ಣೆ ಕುಡ್ದವನು ಕರ್ಕೊಂಡು ಹೋಗ್ಯಾರ ರೀ. ಕರ್ಕೊಂಡು ಹೋದ್ಗಳೇನ ಅವ್ರು ಇದನ್ನ ಮಾಡ್ಯಾರ ರೀ.
ಅದನ್ನ ನೋಡ್ಬೇಕ್ರಿ, ಅದನ್ನ ಏನು ಕತೆ. ಹುಡುಗಿ ಅದು ಇಲ್ಲೇ ಮಾಳ್ಬಡ್ಡಿ ಅಂತಾರೆ, ಅಲ್ಲಿ ಅಂತಾರೆ. ಒಂದು ಹುಡುಗಿ ಐತ್ರಿ, ಆ ಪೆಟ್ರೋಲ್ ಬಂಕಿಗೆ ಏನೋ ಕೆಲಸ ಮಾಡಕ್ಕೆ ಹೋಗ್ತಾಳ್ರಿ ಆಕೆ. ಬರೀ ಇದೇ ರಾಡಿ ರೀ ಅವ್ರು, ಬರೀ ರೊಕ್ಕ ಹಿರಿದ್ರಿ.
ಏನು ಹೆಸರು?
ಅವ್ರದ್ದು ಒಂದು ಮೂರ್ನಾಲ್ಕು ಮಂದಿ ಗ್ಯಾಂಗ್ ಐತ್ರಿ ಅದು. ಬಟ್ ಒಟ್ಟು ಇದನ್ನ ಮಾಡಿದ್ರಿ ಅದು, ರೊಕ್ಕ ಇಸ್ಕೋದು, ರೊಕ್ಕ ಇಸ್ಕೊಂಡ್ರೆ ಒಟ್ಟು ಇದನ್ನ ಮಾಡಿದ್ರಿ.
ಯುವತಿ ಹಾಕಿದ್ದ ಗಾಳಕ್ಕೆ ಬಿದ್ದಿದ್ದ ಒಬ್ಬ ಯುವಕ.
ಹೇಳ್ರಿ, ಎಷ್ಟು ರೊಕ್ಕ ಕೊಟ್ರಿ ಹೇಳ್ರಿ. ಎಷ್ಟು ಇಸ್ಕೊಂಡಾರ ಹೇಳ್ಬೇಕ್ರಿ ಇವ ಅಕ್ಕಾರ. ಹಾ, ರೊಕ್ಕ ಎಷ್ಟು ಇಸ್ಕೊಂಡಿರಿ ಅಲ್ಲಿ ಪಾಸ್ಬುಕ್ನಾಗ ಐತಿ. ಹಾ ಹಾ, ಅದನ್ನ ಕೊಡ್ಬೇಕು ರೊಕ್ಕ. ಅವ ಇಸ ಕೊಡ್ದಾನ ಸಾಯಕತ್ತಿತ್ತವ. ಹಾ, ಹೇಳ್ರಿ ಅಕ್ಕಾರ, ಹೇಳ್ರಿ.
ಹೇಳ್ಬೇಕು ಈಗ, ಈಗ ಹೇಳ್ಬೇಕ ನಿಮ್ಮನೆ ಮತ್ತೆ.
ಅವ್ರ ರೊಕ್ಕ ಕೊಡ್ಬೇಕು ನೀವು. ಕೊಡ್ತಾರಿಲ್ಲ ಕೇಳ್ರಿ ಅವ್ರ. ಏ ಕೇಳ್ರಿ, ಕೊಡು ರೊಕ್ಕ ಕೊಡ್ತಾರೆ.
ಮದುವೆಯ ಕನಸಿನಲ್ಲಿ ಕುಟುಂಬಸ್ಥರಿಗೆ ಪರಿಚಯ. dharwad ಪೆಟ್ರೋಲ್ ಬಂಕ್ನಲ್ಲಿ ಪೆಟ್ರೋಲ್ ಹಾಕಿಸಿಕೊಳ್ಳುವ ವೇಳೆ ಎರಡು ಮೂರು ವರ್ಷಗಳ ಹಿಂದೆ ಈ ಮಿಟಕಲಾಡಿ ಐಶ್ವರ್ಯಾಗೆ dharwad ತಾಲೂಕಿನ ಕವಲಗೇರಿ ಗ್ರಾಮದ ಗುರು ಶಿವಪ್ಪ ವಕ್ಕುಂದನ್ನೋ ಯುವಕ ಪರಿಚಯವಾಗಿದ್ದ. ನಾನು ನಿನ್ನನ್ನೇ ಮದುವೆಯಾಗುತ್ತೇನೆ ಅಂತ ಆತನನ್ನ ನಂಬಿಸಿದ್ಲ. ಗುರು ಕೂಡ ಅದನ್ನ ನಂಬಿದ್ದ. ಹೀಗೆ ಇಬ್ಬರು ಗಾಢವಾಗಿ ಪ್ರೀತಿಸಲು ಶುರು ಮಾಡಿದ್ರು. ನನಗೆ ಮಗು ಇದ್ದು ಮೊದಲ ಗಂಡನಿಗೆ ಡೈವೋರ್ಸ್ ನೀಡಿದ್ದೇನೆ, ನಿನ್ನನ್ನೇ ಮದುವೆಯಾಗ್ತೀನಿ ಅಂತ ಹೇಳಿದ್ಲ. ಆಕೆಯ ಮಗು ಕೂಡ ತನ್ನದೇ ಮಗುವಿನಂತೆ ನೋಡಿಕೊಳ್ಳೋಣ ಅಂತ ಗುರು ಮನೆಯವರಿಗೆ ಐಶ್ವರ್ಯಾಳನ್ನ ಪರಿಚಯ ಮಾಡಿಸಿದ್ದ. ಆದರೆ ಮದುವೆಯಾಗುವಂತ ಕುಟುಂಬಸ್ಥರು ಒತ್ತಾಯ ಮಾಡಿದಾಗ ಆಕೆ ನಾನಾ ನೆಪಗಳನ್ನ ಹೇಳೋಕೆ ಶುರು ಮಾಡಿದ್ಲಂತೆ.
ಅವ್ನ ರೊಕ್ಕ ಹೊಳ್ಳಿ ಕೊಟ್ಟಿಲ್ಲ.
ಈಗ ಆಕಿಗೆ ಮದುವೆ ಆಗೈತೇನ್ರಿ ಈಗ?
ಆಕೆಗೆ ಒಂದ್ರಲ್ಲ ನಾಲ್ಕೈದು ಮಂದಿ ಮದುವೆ ಆಗೈತಿ ಆಲ್ರೆಡಿ. ಈಗ ಮದುವೆ ಆಗುವಾಗ ಒಂದು ಜ ಇದಾಗೈತೆ ಅಂತ ಹೇಳಿದ್ರು, ಡೈವರ್ಸ್ ಆಗೈತೆ ಅಂತ ಹೇಳಿದ್ಲು. ಹೇಳಿದ್ರೆ ಆಯಿತು, ಒಂದು ಮಗು ಐತಿ, ಅದನ್ನೂ ಒಪ್ಕೊಂಡೆ ರೀ ನಾನು. ಮಗುನೂ ಇರಲಿ, ಅದು ನಮ್ಮ ಮಗುನ ಮೊಮ್ಮಗಳು ಅಂತ ತಿಳ್ಕೊತಾನೆ, ಮದ್ವೆ ಮಾಡ್ಕೊ ಮಾಡ್ತೇನೆ ಅಂತ ಹೇಳಿ ನಾನು ಎಲ್ಲ ರೆಡಿ ಮಾಡಿದ್ದೆ ರೀ. ಮಾಡಿದಂತ ಸಂಜೆಗೆ ನಾನು ಬರಂಗಿಲ್ಲ ಅಂತ ಹೇಳ್ಬಿಟ್ಲು ರೀ.
ಮದುವೆ ಆಸೆಗೆ ಬಿದ್ದು ಐಶ್ವರ್ಯಾಗೆ ನೀಡಿದ್ದ ಹಣ.
ಹಾ ಹೇಳ್ರಿ ಇವ.
ಒಮ್ಮೆ ಆಗತ್ತೆ.
ಹೇಳ್ತೇನೆ ಕೇಳ. ಅವ ಇವ್ರ ಬಂದ್ರ ನಾನು ನಾ ಈಕಿನ ಮದ್ವೆ ಮಾಡ್ಕೋತೇನಂದ. ನಾನ ಬ್ಯಾಡ ಅಂದೆ ನನ್ನ ಮಗಗ. ಮಾಡ್ಕೊಂಡ್ರೆ ಈಕಿನ ಮಾಡ್ಕೋತೇನೆ, ಇಲ್ಲ ಅಂದ್ರೆ ನಾ ಜನ್ಮ ಕಳ್ಕೊತೇನೆ ಅಂದ. ಆಯ್ತು ಬಾ ಅನ್ನಿ. ಆಕಿ ಸಾಲ ಐತಿ ಅಂದ್ರ ಏಳು ಲಕ್ಷ ರೂಪಾಯಿ ಸಾಲ ಐತಿ ಅಂದ್ರ.
ಏನ್ ಮಾಡಕ್ ಹೋಗ್ತಾರ್ರಿ ಅವ್ರ ಕೆಲ್ಸಕ್ಕೆ?
ಅವ್ರ ಎಣ್ಣೆ ಎಣ್ಣೆ ಪಂಪಿಗೆ ಹೋಗಿದ್ರ, ಎಣ್ಣೆ ಪಂಪಿಗೆ ಹೋಗಿದ್ರ.
ತಡ್ರಿ. ಹಾ, ಪೆಟ್ರೋಲ್ ಬಂಕಿಗೆ.
ಹಾ, ನಾನೇನಂದೆ?
ಹಾ, ಎಷ್ಟು ಇಸ್ಕೊಂಡಾರ ಕೇಳ, ಅವ್ರು ಕೇಳ್ರಿ ಅವ್ರ ಬಾಯ್ಲೆ.
ಅಲ್ಲ, ನಾನು ಆಕಿ ಹೋಗಿ ಕೇಳಿಲ್ಲ. ಆಗ ಏನಂದೆ?
ಮೋಸ ಹೋಗಿದ್ದು ಗೊತ್ತಾಗಿ ವಿಷ ಸೇವಿಸಿದ ಗುರು. ಪೆಟ್ರೋಲ್ ಹಾಕಿಸಿಕೊಳ್ಳುವ ವೇಳೆ ಗುರುಗೆ ಪರಿಚಯವಾಗಿದ್ದ ಐಶ್ವರ್ಯ ಆತನನ್ನ ಪ್ರೀತಿಸುವ ನಾಟಕ ಆಡಿದ್ಲು. ಇದನ್ನ ನಂಬಿದ ಗುರು ಗಾಢ ಪ್ರೀತಿಯಲ್ಲಿ ಬಿದ್ದಿದ್ದ. ಮದುವೆಯಾಗ್ತೀನಿ ಅಂತ ಐಶ್ವರ್ಯ ನಂಬಿಸಿದ್ಲು. ಹೇಗಿದ್ರೂ ಆಕೆ ನನ್ನ ಮದುವೆಯಾಗ್ತಾಳೆ ಅಂತ ನಂಬಿದ ಗುರು ಆಕೆ ಕೇಳಿದಾಗ ಹಣ ಕೊಟ್ಟಿದ್ದ. ಇದುವರೆಗೆ ಗುರು ಸುಮಾರು ಆರು ಲಕ್ಷ ರೂಪಾಯಿಯನ್ನ ಐಶ್ವರ್ಯಗೆ ನೀಡಿದ್ದಾನೆ. ಇದಕ್ಕೆ ಪ್ರತಿಯಾಗಿ ಐಶ್ವರ್ಯ ನಾಲ್ಕು ಲಕ್ಷ ರೂಪಾಯಿ ಬಾಂಡ್, ಎರಡು ಚೆಕ್ ನೀಡಿದ್ದಾಳೆ ಅಂತ ಗುರು ತಾಯಿ ರತ್ನವ್ವ ಮಾಹಿತಿ ನೀಡಿದ್ದಾರೆ. ಅಲ್ಲದೆ ಕಂಡ ಕಂಡವರ ಬಳಿ ಸಾಲ ಮಾಡಿ ಆಕೆಗೆ ಹಣ ನೀಡಿದ್ದಾನೆ. ಯಾವಾಗ ಸಾಲ ಕೊಟ್ಟವರು ಗುರುಗೆ ದುಡ್ಡು ವಾಪಸ್ ಕೊಡಲು ಒತ್ತಡ ಹೇರಿದ್ರು ಆತ ಐಶ್ವರ್ಯ ಮೇಲೆ ಒತ್ತಡ ಹೇರಿದ್ದಾನೆ. ಮದುವೆಯಾಗು ಇಲ್ಲವೇ ಹಣ ವಾಪಸ್ ಕೊಡುವಂತ ಹೇಳಿದ್ದ. ಎರಡಕ್ಕೂ ಒಪ್ಪದೆ ಹೋದಾಗ ಗುರು ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ.
ಆಕಿ ಸಂಬಂಧ ತೊಗೊಂಡಾರ, ರೊಕ್ಕದ ಸಂಬಂಧ. ರೊಕ್ಕ ಎಲ್ಲಿ ಬೇಕಾದಲ್ಲೇ ಇಸದ್ ಕೊಟ್ಬಿಟ್ಟಾನ್ರಿ. ಅದು ಅವ್ನ ಟೆನ್ಷನ್ ಮನ್ಯಾಗೂ ಹೇಳಕ್ಕಾಗಲ್ದ, ಆಕಿನ ಬಿಡಾಕು ಆಗಲ್ದ. ಆ ಟೆನ್ಷನ್ಗೆ ನಿನ್ನೆ ತೊಗೊಂಡ್ಬಿಟ್ಟಾನ್ರಿ ಅವ್ನು.
ತಮ್ಮ ಹೆಸರು ರೀ?
ಹಾಗೆ ಅವ್ನು ವಿಷ ತೊಗೊಂಡಿದ್ದು ಆಕೆ ಫೋನ್ ಹಚ್ಚಿ ಹೇಳನ್ರಿ ನಿಮ್ಗೆ?
ಹಾಂ, ಆಕೆ ನನಗೆ ಅವ್ನು ಇಸ ತೊಗೊಂಡಿದ್ದು ನನಗೆ ಹಚ್ಚಿಲ್ಲ ರೀ. ನಂಗೆ ಒಟ್ಟ ಗೊತ್ತೂ ಇಲ್ಲ ರೀ ಅದು. ನಾನು ಕೆಲ್ಸಕ್ಕೆ ಹೋಗ್ಯಾನಂತ ಮಾಡೇನಿ. ಅವ ಇಸ ತೊಗೊಂಡು ಆಕಿಗೆ ಫೋನ್ ಹಚ್ಚಾನ ರೀ.
ಈಗ ಒಟ್ಟ ಎಷ್ಟು ರೊಕ್ಕ ಕೊಟ್ರಿ ನೀವು?
ಆಕಿ ನನಗೆ ಫೋನ್ ಹಚ್ಚಾರ ರೀ.
ರೊಕ್ಕ ಎಷ್ಟು ಕೊಟ್ಟಂಗೆ ಆಗೈತೆ ನೀವು ಆಕಿ ಹುಡುಗಿಗೆ?
ಆರು ಲಕ್ಷ ಕೊಟ್ಟಂಗೆ ಆಗೈತಿ.
ಆಕೆ ಏನು ಚೆಕ್ ಕೊಟ್ಟಳನ್ರಿ ನಿಮ್ಗೆ ಹೊಳ್ಳಿ?
ನಾಲ್ಕು ಲಕ್ಷದ ಚಾ ಬಾಂಡ್ ಬರ್ದು ಕೊಟ್ಟಾರ್ರಿ, ಚೆಕ್ ಕೊಟ್ಟಾರ್ರಿ ಎರಡು.
dharwad ತಾಲೂಕು, dharwad ಜಿಲ್ಲಾ, ಸಾಕಿನ ಕೌಲ್ಗೇರಿ ರೀ. ಅವ ಗುರು ಶಿವಪ್ಪ ಹೊಕ್ಕುಂದಂತ್ರಿ. ಮೂರ್ನಾಲ್ಕು ವರ್ಷದಿಂದ ಹುಡುಗಿ ಅವನ್ನ ಲವ್ ಮಾಡಿತ್ರಿ. ಲವ್ ಮಾಡಿದಾಗ ಏಳು ಆರು ಏಳು ಲಕ್ಷ ರೂಪಾಯಿ ಸ- ರೊಕ್ಕ ಇಸ್ಕೊಂಡಾಳ್ರಿ. ನಿನ್ನ ಮದುವೆ ಆಕೇನಿ ಅಂತ ಹೇಳ್ತಾಳ್ರಿ. ಹೇಳಿದ್ರು ಮತ್ತು ಹೊಳ್ಳಿ ರೊಕ್ಕನ ಕೇಳ್ತಾಳ್ರಿ. ಕೇಳಿದಕ್ಕೆ ನಿನ್ನೆ ಹುಡುಗ ಔಷಧ ಕುಡ್ದಾನ್ರಿ. ಕುಡಿದು ದವಾಖಾನೆ ಮಕ್ಕೊಂದಾನ್ರಿ. ಮುಂಜಾನೆ ಎದ್ದೊಳಗೆ ಬಂದು ನೋಡ್ಕೊಂಡು ಹೋದ್ರಿ. ಅದಕ್ಕೆ ಕೇಳಿದ್ವಿ ನಾವು, ನೀ ಅವನ ಮದುವೆ ಆಕ್ಯಪ್ಪ, ಇವನ ಮದುವೆ ಆಕಿ ಅಂತ ಕೇಳಿದ್ವಿ. ಅವಿ ಹಿಂಗಲ್ಲ, ನೀ ಅವನ ಮದುವೆ ಆಕ್ಯೋ ಇವನ ಮದುವೆ ಆಕಿ ಅಂತ ಕೇಳಿದ್ವಿ ನಾವು. ಕೇಳಿದ್ರು ಆಕೆ ಏನು ಹೇಳಕ್ಕೆ ತಯಾರಿಲ್ಲ ರೀ ಹುಡುಗಿ. ಹೇಳಿದ್ರು ಕೇಳವಲ್ರಿ.
ವಿಷ ಸೇವಿಸಿದ್ದ ಗುರು ನೋಡಲು ಬಂದ ಐಶ್ವರ್ಯ.
ಐಶು ಹಿಡಿದು ಪೊಲೀಸರಿಗೊಪ್ಪಿಸಿದ ಕುಟುಂಬಸ್ಥರು.
ಆಯ್ತಾ, ಈಕೆಗೆ ಕೇಳ್ಕೊಂಡೆ ನಾನು. ಕೇಳ್ಕೊಂಡು ಇವರು ನಮ್ಮ ಮನೆಗೆ ಬಂದ್ರ, ನಾನು ಸಾಲ ಹರಿದ್ರೆ ನಾನು ಮಾಡ್ಕೋತೇನೆ ಆಂಟಿ ಅಂತ ಹೇಳಿದ್ರು. ಆಯ್ತು, ಈಗ ಮೂರುವರೆ ಲಕ್ಷ ತಗೋ, ಇನ್ನು ಎರಡು ಲಕ್ಷ ಅವ್ರು ನಮ್ಮ ಹುಡುಗ ಕೊಟ್ಟಿದ್ದು ನನಗೆ ಗೊತ್ತಿಲ್ಲ. ಒಳ್ಳೆ ಮದುವೆ ಆಗಿಂದ ಇಬ್ರು ಸಾಲ ಹರಿವಂತ ದುಡ್ದ ಅಂತ ನಾ ಹೇಳಿದೆ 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 ಅಲ್ಲ ನಾನು. ಹ್ಞೂ ಅಂದ್ಲ.
ಯಾವಾಗ ಐಶ್ವರ್ಯ ತನಗೆ ಮೋಸ ಮಾಡಿದ್ದಾಳೆ ಅಂತ ಗುರುಗೆ ಗೊತ್ತಾಯ್ತು. ಆತ ಏನು ಮಾಡೋದು ಅಂತ ಗೊತ್ತಾಗದೆ ಸೋಮವಾರ ವಿಷ ಕುಡಿದು ಆತ್ಮಹತ್ಯೆಗೆ ಯತ್ನಿಸಿದ್ದ. ವಿಷ ಕುಡಿದ ಬಳಿಕ ಐಶ್ವರ್ಯಾಗೆ ಕರೆ ಮಾಡಿದ್ದ. ಯಾವಾಗ ಗುರು ಕರೆ ಮಾಡಿದ್ನ, ತಕ್ಷಣ ಗುರು ತಾಯಿಗೆ ಕರೆ ಮಾಡಿದ್ದ ಐಶ್ವರ್ಯ ನಿಮ್ಮ ಮಗ ವಿಷ ಕುಡಿದಿದ್ದಾನೆ ಅಂತ ಮಾಹಿತಿ ನೀಡಿದ್ಲು. ತಕ್ಷಣ ಎಚ್ಚೆತ್ತ ಕುಟುಂಬಸ್ಥರು ಗುರುನನ್ನ ಆಸ್ಪತ್ರೆಗೆ ದಾಖಲಿಸಿದ್ರು. ಎಷ್ಟೆಲ್ಲ ಆಗಿದ್ರೂ ವಿಷ ಕುಡಿದವನನ್ನ ನೋಡೋಕೆ ಬಂದ ಐಶ್ವರ್ಯಾಳನ್ನ ಹಿಡಿದ ಕುಟುಂಬಸ್ಥರು ಆಕೆಗೆ ಗೂಸಾ ನೀಡಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಆಗಲೇ ನಡೆದಿದ್ದು ನೋಡಿ ಈ ಹೈ ಡ್ರಾಮಾ.
ಹೇಳ್ರಿ ಹೇಳ್ರಿ ಏ, ಹೇಳ್ರಿ ಎಲ್ಲಿ ಕೈ ಬಿಡು ಮಾಜಿ ಮಾಜಿ ಹೇಳ್ಕೊರಿ ಕರೆ, ಹೇಳ್ಕೊರಿ ಕರೆ, ಹಿಡ್ಕೊರಿ ಕರೆ.
ಏನಿ ಕೈ ಬಿಡು.
ಏನ್ ಹೇಳ್ಬೇಕು ನೀವು? ಹಾ ಕೊಡ, ಏ ಹಾ ಏನ್ ಕೊಡ್ಬೇಕು ಹೇಳ. ನೀ ಕೊಟ್ಟಿದ್ದೆಲ್ಲ ಐತಿ. ಹಾ ಏ.
ಮಾನಸಿಕ ಖಿನ್ನತೆ ಕಾಡ್ತಿದ್ರೆ ಕರೆ ಮಾಡಿ. ಒಂದು ವೇಳೆ ನಿಮಗೆ ಮಾನಸಿಕ ಖಿನ್ನತೆ ಕಾಡುತ್ತಿದ್ರೆ, ಆತ್ಮಹತ್ಯೆ ಮಾಡಿಕೊಳ್ಳುವ ಯೋಚನೆಗಳು ಮನಸ್ಸಿನಲ್ಲಿ ಪದೇ ಪದೇ ಮೂಡ್ತಾ ಇದ್ರೆ ನಿಮಗೆ ಸಹಾಯದ ಅವಶ್ಯಕತೆ ಇದೆ. ಮಾನಸಿಕ ವೈದ್ಯರನ್ನ ಭೇಟಿ ಮಾಡಬೇಕಾಗಿದೆ ಎಂಬುದರ ಸೂಚನೆಯಾಗಿರುತ್ತದೆ. ನಿಮಗೇನಾದರೂ ಮಾನಸಿಕ ವೈದ್ಯರ ಆಪ್ತ ಸಲಹೆ ಅಗತ್ಯವಿದ್ದಲ್ಲೇ ಸೊನ್ನೆ ಎಂಟು ಸೊನ್ನೆ ಎರಡು ಐದು ನಾಲ್ಕು ಒಂಬತ್ತು ಏಳು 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 ಏಳು, ಒಂಬತ್ತು ಎಂಟು ಎಂಟು ಆರು ನಾಲ್ಕು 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 ಸೊನ್ನೆ ಏಳು ಐದು, ಒಂಬತ್ತು ಎಂಟು ಎಂಟು ಸೊನ್ನೆ ಮೂರು ಒಂಬತ್ತು ಆರು ಮೂರು ಮೂರು ಒಂದು, ಏಳು ಆರು ಏಳು ಆರು ಆರು ಸೊನ್ನೆ ಎರಡು ಆರು ಸೊನ್ನೆ ಎರಡು ಅಥವಾ ಆರೋಗ್ಯ ಸಹಾಯವಾಣಿ ನೂರ ನಾಲ್ಕಕ್ಕೆ ಕರೆ ಮಾಡಿ. ಜೊತೆಗೆ ಬೆಂಗಳೂರಿನ ಪ್ರಖ್ಯಾತ ಆಸ್ಪತ್ರೆ ನಿಮಾನ್ಸ್ನ ಸಹಾಯವಾಣಿ ಒಂದು ನಾಲ್ಕು ನಾಲ್ಕು ಒಂದು ಆರು ಅಥವಾ ಒಂದು ಎಂಟು ಸೊನ್ನೆ ಸೊನ್ನೆ ಎಂಟು ಒಂಬತ್ತು ಒಂದು ನಾಲ್ಕು ನಾಲ್ಕು ಒಂದು ಆರು ಸಂಖ್ಯೆಗಳಿಗೆ ಕರೆ ಮಾಡಿ.
ಇದು dharwad ದ ವಂಚಕಿಯ ಕಥೆಯಾದ್ರೆ, ಎರಡ್ ಸಾವಿರದ ಎರಡರಲ್ಲಿ ತೆಲುಗಿನಲ್ಲಿ ಆಗ ಉದಯೋನ್ಮುಖ ನಟಿಯಾಗಿದ್ದ ಪ್ರತ್ಯುಷ ಆತ್ಮಹತ್ಯೆ ಭಾರೀ ಸಂಚಲನ ಕಾರಣ ಆಗಿತ್ತು. ಆಕೆಯ ಪ್ರಿಯಕರ ಮತ್ತು ಆಕೆ ಕೂಲ್ ಡ್ರಿಂಕ್ಸ್ನಲ್ಲಿ ವಿಷ ಬೆರೆಸಿ ಕುಡಿದಿದ್ರು. ಆಗ ಪ್ರತ್ಯುಷ ಸ್ಥಳದಲ್ಲಿಯೇ ಮೃತಪಟ್ಟಿದ್ರೆ, ಗೆಳೆಯ ಸಿದ್ಧಾರ್ಥ ರೆಡ್ಡಿ ಆಸ್ಪತ್ರೆಗೆ ದಾಖಲಾಗಿ ಜೀವ ಉಳಿಸಿಕೊಂಡಿದ್ದ.